ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಭಾಗ್ಯಹೀನತೆಯ ಒಂದು ಯೋಗ, ಅಂದರೆ ನಿಮ್ಮ ಒಂದು ಭಾಗ್ಯಹೀನ ಅಂತಾರಲ್ಲ, ನಿಮಗೇನಾದರೂ ಒಂದು ತುಂಬ ಒಂದು ನಿಮ್ಮ ಕುಟುಂಬ ರಿಚ್ ಆಗಿರಲಿ ಅಥವಾ ನೀವು ಎಷ್ಟು ಒಳ್ಳೆ ಹೆಸರಿದ್ರು ಕೂಡ ನಿಮಗೆ ಭಾಗ್ಯ ಸಪೋರ್ಟ್ ಮಾಡಲ್ಲ. ಈ ಭಾಗ್ಯ ಒಂದು ಇದ್ದರೆ ಮಾತ್ರ ಅವರಿಗೆ ತುಂಬ ಒಂದು ಬೇಗವಾಗಿ ಇಂಪ್ರೂವ್ ಆಗ್ತಾರೆ. ಬಟ್ ಭಾಗ್ಯನೇ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಈಸಿಯಾಗಿ ಸಕ್ಸಸ್ ಸಿಗಲ್ಲ. ಈ ಭಾಗ್ಯ ಅಂತ ಹೇಳಿದ್ರೆ ಲಕ್ ಅಂತ ಹೇಳ್ಬೋದು, ನೀವು ಲಕ್ ಅಂತ ಹೇಳ್ಬೋದು, ಮತ್ತು ಒಂದು ದೇವರ ಒಂದು ಆಶೀರ್ವಾದ ಅಂತ ಹೇಳ್ಬೋದು ಭಾಗ್ಯ ಅಂತ ಹೇಳಿದ್ರೆ. ಈ ಥರ ಒಂದು ಯೋಗ ಯಾವ ಥರ ಜಾತಕದಲ್ಲಿ ಫಾರ್ಮೆಟ್ ಆಗುತ್ತಂತ ಇವತ್ತು ಡೀಪಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಭಾಗ್ಯ ಸ್ಥಾನ ಅಂತ ಹೇಳಿದ್ರೆ ಒಂಬತ್ತನೇ ಮನೆ, ಒಂಬತ್ತನೇ ಮನೆಯ ಭಾಗ್ಯಸ್ಥಾನ ಅಂತ ಕರೀತಾರೆ. ಮತ್ತು ಗುರು ಭಾಗ್ಯಕಾರಕ ಗ್ರಹ, ಇವೆರಡೂ ಕೂಡ ಜಾತಕದಲ್ಲಿ ತುಂಬ ಚೆನ್ನಾಗಿರಬೇಕು. ಒಂಬತ್ತನೇ ಮನೆ ಕೂಡ ಹೌದು, ಗುರು ಕೂಡ ಹೌದು. ಗುರು ಏನಾದರೂ ತುಂಬ ಬ್ಯಾಡ್ ಪ್ಲೇಸ್ಮೆಂಟ್ ಇದ್ದರೆ, ಅಂದರೆ ಗುರು ಏನಾದರೂ 6, 8, 12ರಲ್ಲಿದ್ದರೆ ನಿಮಗೆ ಭಾಗ್ಯ ಸಿಗಲ್ಲ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಗುರು ಏನಾದರೂ 6, 6, 8, 12ರಲ್ಲಿದ್ದರೆ ನಿಮಗೆ ಭಾಗ್ಯದ ಕೊರತೆ ಕಾಡ್ಬೋದು. ಈಗ ನಿಜವಾಗಿ ಈಗ ಟಾಪಿಕ್ಕಿಗೆ ಬರೋಣ. ಭಾಗ್ಯ ಅಂತ ಹೇಳಿದ್ರೆ ಒಂಬತ್ತನೇ ಮನೆ ಮತ್ತು ಗುರು ಲಗ್ನದಿಂದ ಒಂಬತ್ತನೇ ಮನೆ. ನಾವು ಇದನ್ನು ಲಗ್ನ ಅಂತ ತಿಳ್ಕೊಂಡ್ರೆ 1, 2, 3, 4, 5, 6, 7, 8, 9, ಲಗ್ನದಿಂದ ಒಂಬತ್ತನೇ ಮನೆ ನಿಮ್ಮ ಭಾಗ್ಯ ಸ್ಥಾನ ಆಗುತ್ತೆ. ಈ ಒಂಬತ್ತನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರಬೇಕು, ತುಂಬ ಒಂದು ಸ್ಟ್ರಾಂಗ್ ಆಗಿ ಪ್ಲೇಸ್ಮೆಂಟ್ ಆಗಿ ಇರಬೇಕು ಜಾತಕದಲ್ಲಿ. ಆವಾಗ ನಿಮಗೆ ಭಾಗ್ಯ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ನೆಕ್ಸ್ಟು ಒಂಬತ್ತನೇ ಮನೆ ಅಧಿಪತಿ ಮತ್ತು ಗುರು 6, 8, 12ರಲ್ಲಿರಬಾರ್ದು. ಒಂಬತ್ತನೇ ಮನೆ ಅಧಿಪತಿ, ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಆಗ್ತಾರೆ ಶನಿ, 6, 8, 12ರಲ್ಲಿ ಇರಬಾರ್ದು. ಆಮೇಲೆ ಒಂಬತ್ತನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ, ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳು ಅಂತ ಹೇಳಿದ್ರೆ ಶನಿ ಇದ್ದರೆ, ಅಲ್ಲಿ ಕೇತು ಇದ್ದರೆ, ರಾಹು ಇದ್ದರೆ, ಇದು ಕೂಡ ನಿಮಗೆ ಭಾಗ್ಯದ ಕೊರತೆ ಕಾಡ್ಬೋದು ಒಂಬತ್ತನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ. ಆಮೇಲೆ ಗುರು ನೀಚ ಆಗಿರ್ಬಾರ್ದು, ಹಸ್ತ ಆಗಿರಬಾರ್ದು. ಜಾತಕದಲ್ಲಿ ಗುರು ನೀಚ ಆಗಿರ್ಬಾರ್ದು. ನೀಚ ಅಂತ ಹೇಳಿದ್ರೆ ಇಲ್ಲಿ ಮಕರ ರಾಶಿಯಲ್ಲಿ ಗುರು ನೀಚ ಆಗ್ತಾನೆ. ಮಕರ ರಾಶಿಯಲ್ಲಿ ಗುರು ಇದ್ದರೆ ನಿಮಗೆ ಅದು ನೀಚ ಆಗ್ತದೆ. ಆ ಕಾರಣ ನಿಮಗೆ ಭಾಗ್ಯದ ಸಪೋರ್ಟ್ ಸಿಗದಿರ್ಬೋದು. ಮತ್ತು ಗುರು ಹಸ್ತ ಕೂಡ ಆಗಿರಬಾರ್ದು. ಗುರು ಹಸ್ತ ಆಗಿರಬಾರ್ದು, ಅಂದರೆ ರವಿಗೆ ಸಮೀಪ ಇರಬಾರ್ದು. ಸೂರ್ಯನಿಗೆ ಸಮೀಪ ಇದ್ದರೆ ಗುರು ಹಸ್ತ ಆಗುತ್ತೆ. ಆವಾಗ ಕೂಡ ನಿಮಗೆ ಭಾಗ್ಯದ ಕೊರತೆ ಕಾಡ್ಬೋದು.
ಆಮೇಲೆ 9ನೇ ಮನೆ ಅಧಿಪತಿ ಕೂಡ ತುಂಬ ಚೆನ್ನಾಗಿರಬೇಕು. 9ನೇ ಮನೆ ಅಧಿಪತಿ ಹಸ್ತ ನೀಚ ಆಗಿರಬಾರ್ದು. ಇಲ್ಲಿ 9ನೇ ಮನೆ ಅಧಿಪತಿ ಶನಿ, ಇಲ್ಲಿ ಶನಿ ನೀಚ ಆಗಿರಬಾರ್ದು. ಶನಿ ಇಲ್ಲಿ ನೀಚ ಆಗ್ತಾನೆ. 9ನೇ ಮನೆ ಅಧಿಪತಿ ನೀಚ ಆಗಿರಬಾರ್ದು, ಹಸ್ತ ಆಗಿರಬಾರ್ದು 9ನೇ ಮನೆ ಅಧಿಪತಿ. ಆಮೇಲೆ 9ರಲ್ಲಿ ರಾಹು ಕೇತು ಶನಿ ಇದ್ದರೆ ಅದು ಕೂಡ ನಿಮಗೆ ಭಾಗ್ಯದ ಕೊರತೆ ಕಾಡ್ಬೋದು. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ನಿಮಗೆ ಭಾಗ್ಯ ಚೆನ್ನಾಗಿರಬೇಕಾದ್ರೆ ಲಗ್ನ ಚೆನ್ನಾಗಿರಬೇಕು, ಲಗ್ನಾಧಿಪತಿ ಚೆನ್ನಾಗಿರಬೇಕು. ಲಗ್ನಾಧಿಪತಿ ಹಸ್ತ ಆಗಿರಬಾರ್ದು, ಲಗ್ನಾಧಿಪತಿ ಹಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು. ಮತ್ತು 6, 8, 12 ಮನೇಲಿ ಇರಬಾರ್ದು. ಈ ಥರ ಇದ್ದರೆ ಕೂಡ ನಿಮಗೆ ಭಾಗ್ಯದ ಕೊರತೆ ಕಾಡ್ತದೆ. ಲಗ್ನಾಧಿಪತಿ ವೀಕಾಗಿ 9ನೇ ಮನೆ ಚೆನ್ನಾಗಿದ್ದರೆ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅದು ಕೂಡ ಸಪೋರ್ಟ್ ಆಗೋಲ್ಲ. ಭಾಗ್ಯ ಚೆನ್ನಾಗಿದ್ದರೆ ನಿಮ್ಮದು ಲಗ್ನ ಬೇಕಲ್ಲ, ಅದನ್ನು ಅನುಭವಿಸಲಿಕ್ಕೆ ಲಗ್ನ ಚೆನ್ನಾಗಿರಬೇಕು. ಇದು ಕೂಡ ಒಂದು ಚಾನ್ಸ್ ಇರ್ತದೆ ಭಾಗ್ಯದ ಕೊರತೆ ಆಗಲಿಕ್ಕೆ. ಇದು ಜಾತಕದಲ್ಲಿ ಭಾಗ್ಯಹೀನತೆ ಆಗುವಂಥ ಒಂದು ಯೋಗ. ಇನ್ನೊಂದು ಸಲ ಬ್ರೀಫಾಗಿ ಹೇಳ್ತೇನೆ ನೋಡಿ. ನಿಮ್ಮ ಜಾತಕದಲ್ಲಿ ಭಾಗ್ಯ ಅಥವಾ ನಿಮ್ಮ ಲಕ್ ಸಪೋರ್ಟ್ ಮಾಡಬೇಕಾದ್ರೆ ಮೇನಾಗಿ ಲಗ್ನ ಚೆನ್ನಾಗಿರ್ಬೇಕು, ಲಗ್ನ ಸ್ಟ್ರಾಂಗ್ ಆಗಿರಬೇಕು, ಲಗ್ನಾಧಿಪತಿ ಹಸ್ತ ನೀಚ ಆಗಿರಬಾರ್ದು. ಆಮೇಲೆ 9ನೇ ಮನೆ ಅಧಿಪತಿ, 9ನೇ ಮನೆ ಅಧಿಪತಿ 6, 8, 12 ಇರಬಾರ್ದು, ಹಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು. ಗುರು ಕೂಡ ಹಾಗೆ, ಗುರು ತುಂಬ ವೆಲ್ ಪ್ಲೇಸ್ಡ್ ಆಗಿರಬೇಕು. ಗುರು 8ನೇ ಮನೆಯಲ್ಲಿ ಎಲ್ಲ ಇದ್ದರೆ, ಹಸ್ತ ಆಗಿದ್ದರೆ, ನೀಚ ಆಗಿದ್ದರೆ ಭಾಗ್ಯದ ಬಲ ಸಿಗಲ್ಲ. ಮತ್ತು 9ನೇ ಮನೆಯಲ್ಲಿ ಪಾಪಗ್ರಹ ಇರಬಾರ್ದು, ಪಾಪಗ್ರಹಗಳ ದೃಷ್ಟಿ ಕೂಡ ಇರಬಾರ್ದು. ಇಲ್ಲಿ 9ನೇ ಮನೆಯಲ್ಲಿ ಪಾಪಗಳು ಇರಬಾರ್ದು, ಪಾಪಗಳ ದೃಷ್ಟಿ ಕೂಡ ಇರಬಾರ್ದು. ಉದಾಹರಣೆಗೆ ಇಲ್ಲಿ ಶನಿ ಇದ್ದಾಗ 1, 2, 3, ಮೂರನೇ ಮನೆಗೆ ಪಾಪಗಳ ದೃಷ್ಟಿ ಬರ್ತದೆ. ಇಷ್ಟು ಇದೆಲ್ಲ ರೂಲ್ಸ್ ಆಫ್ ಇದಾದರೆ ನಿಮಗೆ ಒಳ್ಳೆಯ ಭಾಗ್ಯದ ಬಲ ಸಿಗುತ್ತೆ. ಇಲ್ಲಂತ ಹೇಳಿದ್ರೆ ಭಾಗ್ಯಹೀನತೆ ಆಗುವಂಥ ಒಂದು ಯೋಗ ಫಾರ್ಮೇಟ್ ಆಗುವಂಥ ಚಾನ್ಸ್ ಇರ್ತದೆ. ಇದು ಜಾತಕದಲ್ಲಿ ಭಾಗ್ಯಹೀನತೆ ಆಗುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ 70 906 37 934 ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು WhatsApp ಲ್ಲಿ. ಇದು ಭಾಗ್ಯಹೀನತೆ ಆಗುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.